Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಲುಬ್ಧಕ ಅಂತ ಹೇಳಿದ್ರೆ ಬೇಟೆಗಾರ ಆ ಒಂದು ಬೇಟೆಯನ್ನ ಹುಡುಕುತ್ತಾ ಪ್ರತಿದಿನವೂ ಕೂಡ ಕಾಡಿನತ್ತ ಸಾಗಿ ಬೇಟೆಯನ್ನ ಮಾಡಿ ಆ ಮೃಗಗಳನ್ನ ತಂದು ಅದರಿಂದ ತನ್ನ ಹೆಂಡತಿ ಮಕ್ಕಳನ್ನ ಪೋಷಿಸುತ್ತಾ ಇರ್ತಾನೆ. ಇದೇ ರೀತಿಯಾಗಿ ಶಿವರಾತ್ರಿಯ ದಿವಸವೂ ಕೂಡ ಆತನು ಅತ್ಯಂತ ಹಸಿವಿನಿಂದ ಬಳಲಿರತಕ್ಕಂತಹ ತನ್ನ ಸತಿ ಹಾಗೂ ಪುತ್ರರಿಗೆ ಬೇಟೆಯನ್ನ ತಂದು ಕೊಡುವಂತಹ ಉದ್ದೇಶದಿಂದ ವನವನ್ನು ಕುರಿತು ಹೋಗಿ ಎಷ್ಟೇ ಬೇಟೆಯನ್ನ ಹುಡುಕುತ್ತಾ ಹೋದರೂ ಕೂಡ ಬೇಟೆ ದೊರಕದಿರುವಂತಹ ಸಂದರ್ಭದಲ್ಲಿ ಅತ್ಯಂತ ಕ್ಲಿನ್ನನಾಗಿ ಆ ಮಕ್ಕಳ ಹಾಗೂ ಸತಿಯರ ದುಃಖಿತವಾಗಿರತಕ್ಕಂತಹ ಮುಖವನ್ನ ನೋಡದೆ ಆಗದೆ ಅವನು ವನದಲ್ಲಿಯೇ ವಾಸವಾಗಿರ್ತಾನೆ. ಅವತ್ತಿನ ದಿವಸ ರಾತ್ರಿಯೂ ಕೂಡ ಬೇಟೆಯನ್ನು ಪಡೆದೇ ತಾನು ಮನೆಗೆ ಹೋಗುವಂತಹ ನಿರ್ಧಾರವನ್ನು ಮಾಡಿಕೊಂಡು ಬೇಟೆಯನ್ನು ಹುಡುಕುತ್ತಿರುವಂತಹ ಕಾಲದಲ್ಲಿ ಒಂದು ಹರಿಣಿಯು ಹೇಳಿದ್ರೆ ಜಿಂಕೆಯು ಅವನು ಇರುವಂತಹ ಪ್ರದೇಶದತ್ತ ನೀರು ಕುಡಿಲಿಕ್ಕೆ ಬಂದಾಗ ಅವನು ಅದನ್ನ ವಧಿಸಲಿಕ್ಕೆ ಮುಂದಾಗ್ತಾನೆ. ಆಗ ಹರಿಣಿಯು ಹೇಳ್ತದೆ, ನೀನು ಏನು ಮಾಡುತ್ತಿರುವೆ, ನನ್ನನ್ನು ವಧಿಸಬೇಡ ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ತನ್ನ ಸತಿಪುತ್ರರಿಗೋಸ್ಕರ ಇವತ್ತು ನಾನು ಬೇಟೆಯಾಡುವಂತಹದ್ದು ಅನಿವಾರ್ಯ, ಹಾಗಾಗಿ ನಾನು ನಿನ್ನನ್ನು ಬೇಟೆಯಾಡ್ತೇನೆ ಅಂತ ಹೇಳಿದಾಗ ಆ ಹರಿಣಿಯು ತನ್ನ ಮಕ್ಕಳಿರುವುದಾಗಿ ಆ ಮಕ್ಕಳನ್ನ ತನ್ನ ಸ್ವಾಮಿ ಅಥವಾ ತನ್ನ ಭಗಿನಿ ಅಂತ ಹೇಳಿದ್ರೆ ಅಕ್ಕನಿಗೆ ಆ ನನ್ನ ಮರಿಗಳನ್ನು ಒಪ್ಪಿಸಿ ನಾನು ಪುನಃ ಬಂದು ನಿನ್ನ ಬೇಟೆಗೆ ಅಣಿಯಾಗ್ತೇನೆ ಅಂತ ಹೇಳಿ ವಾದವನ್ನು ಕೊಟ್ಟಾಗ ಆ ಬೇಟೆಗಾರನು ನಿರಾಕರಿಸಿ ನಂತರವಾಗಿ ಶಪಥವನ್ನು ಪಡೆದುಕೊಳ್ತಾನೆ. ಆ ಹರಿಣಿಯು ಹೇಳ್ತದೆ, ನಾನು ಒಂದು ವೇಳೆ ನನ್ನ ಮಾತಿಗೆ ಬದ್ಧವಾಗದೇ ಇದ್ದಲ್ಲಿ ನನ್ನ ಯಾವ ವಿಪ್ರರು ಸಂಧ್ಯಾವಂದನಾದಿ ನಿತ್ಯ ಕರ್ಮಗಳಿಂದ ವಿಹೀನರಾಗಿ ಅಥವಾ ಪ ಪತ್ನಿಯರು ಪಾತಿವ್ರತ್ಯವನ್ನ ಆಚರಿಸದೆ ಆ ಕರ್ಮಗಳನ್ನ ನಿಷೇಧಿಸಲ್ಪಟ್ಟಾಗ ಯಾವ ಪಾಪವೆನ್ನುವಂತಹದ್ದು ಬರುತ್ತದೋ ಅಂತಹ ಪಾಪಕ್ಕೆ ನಾನು ಬದ್ಧನಾಗಿ ಹೋಗ್ತೇನೆ, ಒಂದು ವೇಳೆ ಹೇಳಿರತಕ್ಕಂತಹ ಕಾಲದಲ್ಲಿ ನಾನು ಪುನಃ ಇಲ್ಲಿ ಬಾರದೇ ಇದ್ದ ಪಕ್ಷದಲ್ಲಿ ಅಂತ ಹೇಳಿ ಈ ರೀತಿಯಾದಂತಹ ಶಪಥವನ್ನ ಧರಿಸಿದಾಗ ಆ ಬೇಟೆಗಾರನು ಹರಿಣಿಯನ್ನ ಸರಿ ನೀನು ಹೋಗಿ ಬಾ ಎನ್ನುವಂತಹ ವಚನವನ್ನಿಟ್ಟಾಗ ಆ ಒಂದು ವಚನವನ್ನ ಆ ಸ್ವೀಕರಿಸಿರತಕ್ಕಂತಹ ದಯಾಭಾವವನ್ನು ತೋರಿತಕ್ಕಂತಹ ಆ ಬೇಟೆಗಾರನು ಪುನಃ ಮರವನ್ನು ಅಲ್ಲೇ ಸಮೀಪದಲ್ಲಿರತಕ್ಕಂತಹ ಮರವನ್ನು ಏರಿ ಕುಳಿತುಕೊಳ್ತಾನೆ. ಅದೇ ಮರದ ಕೆಳಗೆ ಒಂದು ಶಿವಲಿಂಗವಿರ್ತದೆ. ಆ ಮರದಲ್ಲಿ ತನ್ನ ಚಟುವಟಿಕೆಗಳಿಂದ ಆ ಬಿಲ್ವ ವೃಕ್ಷ ಆಗಿರ್ತದೆ. ಆ ಮರದಿಂದ ಬಿದ್ದಂತಹ ಪತ್ರೆಯು ಶಿವಲಿಂಗವನ್ನು ಸೇರ್ತದೆ. ಆ ಕಾಲವು ರಾತ್ರಿಯ ಕಾಲವಾಗಿರತಕ್ಕಂತಹ ಸಂದರ್ಭದಲ್ಲಿ ಆ ಶಿವಲಿಂಗಕ್ಕೆ ಬಿಂದ ಬಿದ್ದಂತಹ ಪತ್ರೆಯೇ ಬಿಲ್ವ ಪತ್ರೆಯಾಗಿರ್ತದೆ. ಅದರಿಂದ ಆ ಶಿವನು ಸಂತುಷ್ಟನಾಗಿ ಆತನ ದಯಾಭಾವದಿಂದಲೂ ಕೂಡ ಸಂತುಷ್ಟನಾಗಿ ಆ ಒಂದು ಶಿವನಿಗೆ ಆತನ ಜೀವನಕ್ಕೆ ಬೇಕಾಗಿರತಕ್ಕಂತಹ ಎಲ್ಲ ಆಹಾರ ಪದಾರ್ಥಗಳನ್ನು ನೀಡಿ ಶಿವನು ತನ್ನ ರೂಪವನ್ನ ಆತನಿಗೆ ಸಾಕ್ಷಾತ್ಕರಿಸಿರತಕ್ಕಂತಹ ದಿನವಾದ ಕಾರಣ ಅದನ್ನು ಶಿವರಾತ್ರಿ ಅಂತ ಹೇಳಿ ಕರೀತೇವೆ. ಈ ರೀತಿಯಾಗಿ ಶಿವರಾತ್ರಿಯನ್ನ ಆಚರಿಸುವಂತಹ ಹಿನ್ನೆಲೆ ಇದಾಗಿರ್ತದೆ.